ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ವಕ್ಫ್ ಕಾಯ್ದೆ ಏನು ತಿದ್ದುಪಡಿ ಆಗಿರ್ತಕ್ಕಂಥ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಿದ್ದಾರೆ. ಆ ಪ್ರತಿಭಟನಾ ಸಮಾವೇಶಕ್ಕೆ ಬೆಂಬಲ ನೀಡಿ ಅದನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಲಿಕ್ಕೆ ನಾವು ಹಾಸನದಲ್ಲಿರ್ತಕ್ಕಂಥ ದಲಿತ ಜನಪರ ಸಂಘಟನೆಗಳ ಪರವಾಗಿ ಮಾಧ್ಯಮ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈ ವಕ್ಫ್ ಕಾಯ್ದೆ, ಹೊಸದಾಗಿ ಬಂದಿರತಕ್ಕಂಥ ತಿದ್ದುಪಡಿ ಕಾಯ್ದೆ, ಅದು ಕೇವಲ ಮುಸ್ಲಿಂ ಏನು ವಕ್ಫ್ ಆಸ್ತಿಯ ನಿರ್ವಹಣೆಗೆ ಸಂಬಂಧಪಟ್ಟಂಥ ಕಾಯ್ದೆ ಅಂದ್ರೆ ತಪ್ಪಾಗುತ್ತೆ. ಅದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕಾಯ್ದೆ. ಮತ್ತೆ ಈ ದೇಶದ ಒಂದು ಜಾತ್ಯತೀತ ಪ್ರಜಾಪ್ರಭುತ್ವ ಪರಂಪರೆಯನ್ನೇ, ಅದರ ಮೂಲ ತಳಹದಿಯನ್ನೇ ಅಲುಗಾಡಿಸ್ತಕ್ಕಂಥ ಕಾಯ್ದೆ ಅದು. ಸೊ ಆ ಕಾರಣಕ್ಕೆ ಸಂವಿಧಾನಿಕ ಅಪಚಾರ ಆಗ್ತಕ್ಕಂಥ, ಈ ದೇಶದ ಜಾತ್ಯತೀತ ಪ್ರಜಾಪ್ರಭುತ್ವ ಅಪಚಾರ ಆಗ್ತಕ್ಕಂಥ ಕಾಯ್ದೆಯನ್ನ ವಿರೋಧ ಮಾಡ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅನ್ನೋದನ್ನ ಹೇಳಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇದು ಕೇವಲ ವಕ್ಫ್ ವಕ್ಫ್ ಕಾಯ್ದೆ ಮುಸಲ್ ಮುಸ ಮುಸಲ್ಮಾನರದು ಅವ್ರು ಮಾತ್ರ ವಿರೋಧ ಮಾಡಬೇಕು ಅನ್ನೋ ಪ್ರಶ್ನೆ ಅಲ್ಲ ಇದು. ಇಡೀ ಭಾರತ ನಾಗರಿಕರು ಅದನ್ನ ವಿರೋಧ ಮಾಡಬೇಕು, ಅದನ್ನ ಅದನ್ನ ಖಂಡನೆ ಮಾಡಬೇಕು, ಅದರ ಅದನ್ನ ವಾಪಸ್ಗೆ ಪ್ರತಿಭಟನೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಪ್ರತಿಭ ಗೋಷ್ಠಿ ಮಾಡ್ತಾ ಇದ್ವಿ. ಈ ಹಿಂದೆ ಸಿ ಎ ಎ ಕಾಯ್ದೆ ತಂದಾಗ, ಅಂದ್ರೆ ನಾಗರಿಕ ತಿದ್ದುಪಡಿ ಕಾಯ್ದೆ ತಂದಾಗಲೂ ಕೂಡ ಇಡೀ ದೇಶದ ಜನ ಒಗ್ಗಟ್ಟಾಗಿ ಅದನ್ನು ವಿರೋಧ ಮಾಡಿ, ಅಂದ್ರೆ ಅದು ಭಾರತದ ಪೌರತ್ವದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿರ್ದಿಷ್ಟವಾಗಿ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡ್ತೀವಿ ಅನ್ನೋ ಕಾರಣ. ಸೊ ಈ ವಿಚಾರದಲ್ಲೂ ಕೂಡ ಬಿಜೆಪಿ ಸರ್ಕಾರ ತನ್ನ ಆರ್ ಎಸ್ ಎಸ್ನ ಅಜೆಂಡಾದ ಭಾಗವಾಗಿ ನಿರ್ದಿಷ್ಟವಾಗಿ ಮುಸ್ಲಿಂ ಸಮುದಾಯವನ್ನ ಕಡೆ ಅದನ್ನ ಟಾರ್ಗೆಟ್ ಮಾಡಿ ಇವತ್ತು ವಕ್ಫ್ ಆಸ್ತಿಯ ರಕ್ಷಣೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಇವತ್ತು ಕಾಯ್ದೆ ಮಾಡಿ, ಅಂದ್ರೆ ಎಷ್ಟು ಮಟ್ಟಿಗೆ ಅಂದ್ರೆ ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರಿಗೆ ಅವಕಾಶ ಕೊಟ್ಟು, ಮುಸ್ಲಿಮೇತರಿಗೆ ಅವಕಾಶ ಕೊಡೋದ್ರ ಜೊತೆಗೆ ಮುಸ್ಲಿಂ ಮುಸ್ಲಿಂ ಸದಸ್ಯರ ಸಂಖ್ಯೆ ಕಡಿಮೆ ಮಾಡಿದೆ, ಮುಸ್ಲಿಮೇತರ ಸಂಖ್ಯೆ ಸಂಖ್ಯೆ ಜಾಸ್ತಿ ಆಗಿದೆ. ಅದರ ಅರ್ಥ ಏನಂದ್ರೆ ಮಂಡಳಿಯಲ್ಲಿ ವೋಟಿಂಗ್ ಪವರ್ ಬಂದ್ರೆ ಮುಸಲ್ಮಾನರಿಗೆ ವೋಟಿಗೆ ಹೆಚ್ಚು ಬೆಲೆನೂ ಇರೋದಿಲ್ಲ. ಸೊ ಆ ಆಸ್ತಿ ನಿರ್ವಹಣೆ ಹೇಗೆ ಬೇಕಾದ್ರೆ ಮಾಡ್ಬೋದು ಅನ್ನೋದು ಸ್ಪಷ್ಟವಾಗಿ. ಅಂದ್ರೆ ಇದೊಂದು ಜಾತ್ಯತೀತ ದೇಶದಲ್ಲಿ ನೇರವಾಗಿ ಒಂದು ಧರ್ಮದ ಧಾರ್ಮಿಕ ದತ್ತಿ ಸಂಸ್ಥೆಗಳಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅನ್ನೋದನ್ನ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಅದೇ ರೀತಿ ಈಗ ಮಠ ಮಂದಿರಗಳಿರ್ಬೋದು, ಕ್ರಿಶ್ಚಿಯನ್ ಮಿಷನರಿ ಇರ್ಬೋದು, ಅಲ್ಲಿ ಆಸ್ತಿಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಇಲ್ಲ. ಆದ್ರೆ ಯಾಕೆ ನೇರವಾಗಿ ಮುಸ್ಲಿಂ ಸಮುದಾಯದ ಈ ಧಾರ್ಮಿಕ ದತ್ತಿ ವಿಚಾರದಲ್ಲಿ ಸರ್ಕಾರ ಈ ರೀತಿ ತಾರತಮ್ಯ ಮಾಡ್ತಾ ಇದೆ ಅಂದ್ರೆ ವಿಷಯ ಸ್ಪಷ್ಟ ಇದೆ. ನೇರವಾಗಿ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಬೇಕು, ಅದ್ರ ಮುಖಾಂತರ ಒಂದು ದೇಶದಲ್ಲಿ ಒಂದು ಕ್ಷೋಭೆಯನ್ನ ಉಂಟು ಮಾಡಬೇಕು, ಮತ್ತೆ ಮುಸ್ಲಿಂ ವಿರುದ್ಧದ ಒಂದು ಮನೋಭಾವನೆ ಎತ್ಕಟ್ಟಬೇಕು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇದು ಕ- ಸಂಪೂರ್ಣವಾಗಿ ಸಂವಿಧಾನದ ಮೂಲ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕಾಯ್ದೆ. ಇದನ್ನ ತೆಗೆದಾಕ್ಲಿಕ್ಕೆ ಹೋರಾಟ ಮಾಡ್ಬೇಕಾಗ್ತಕ್ಕಂಥ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿದೆ ಅಂತ ನಾವು ಹೇಳಿ ಈ ಮೂಲಕ ಇದಕ್ಕೆ ಇಷ್ಟ ಬಯಸ್ತಾ ಇದ್ವಿ. ಮತ್ತು ಇನ್ನೊಂದು ಮುಖ್ಯ ನಮಗೆ ಕಾಣಿಸ್ಬೇಕಾದ್ರೆ ಅಂತಂದ್ರೆ, ಈ ವಕ್ಫ್ ಆಸ್ತಿಯ ಆ, ನಿ- ನಿರ್ವಹಣೆ ವಿಷಯದಲ್ಲಿ ಇವತ್ತು ಆ, ಸಾಕಷ್ಟು ಈ ಸರ್ಕಾರ ಎಷ್ಟು ಮಟ್ಟಿಗೆ ಆ, ಅಂತಂದ್ರೆ, ಈಗ ಮ- ಖಾಸಗಿಯವರ ಕೈಗೂ ಕೂಡ ಹೋಗ್ತಕ್ಕಂಥ ಅವಕಾಶಗಳ ಅವಕಾಶಗಳಿಗೆ ಕಾಯ್ದೆ ಅವಕಾಶ
ಈ ಕಾಯ್ದೆಗೆ ಸಂಬಂಧಪಟ್ಟಂತೆ ಏನು ಮೂರನೇ ತಾರೀಕು ಹಾಸನದಲ್ಲಿ ಪ್ರತಿಭಟನಾ ಸಮಾವೇಶ ನಡೀತಾ ಇದೆ. ಅದಕ್ಕೆ ಹಾಸನದ ಎಲ್ಲ ಜನತೆ ಭಾಗವಹಿಸಬೇಕು ಅಂತ ವಿನಂತಿ ಮಾಡೋದ್ರ ಜೊತೆಗೆ ಇದರಲ್ಲಿ ಪ್ರಮುಖವಾದಂಥ ಎರಡು ಅಂಶಗಳನ್ನ ಏನು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿದೆ, ಅದು ಎಷ್ಟು ಒಟ್ಟು ಇಡೀ ಸಂವಿಧಾನದ ಮೂಲ ಆಶಯಕ್ಕೆ, ಅದರ ಜಾತ್ಯತೀತ ಆಶಯಕ್ಕೆ ತದ್ವಿರುದ್ಧವಾಗಿರೋದು ಅನ್ನೋದನ್ನ ಎರಡು ಅಂಶನ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಒಂದನೇದು, ಇವರು ಈ ತಿದ್ದುಪಡಿ ತರುವಾಗ ಹೇಳಿದ್ದೇನಂತ ಹೇಳಿದ್ರೆ, ನಾವು ವಕ್ಫ್ ಆಸ್ತಿಯಲ್ಲಿ ತುಂಬಾ ಅಕ್ರಮ ನಡೀತಾ ಇದೆ, ಆಸ್ತಿಯನ್ನ ಲಪ್ಟಾಯಿಸ್ತಾ ಇದ್ದಾರೆ, ಅದನ್ನ ರಕ್ಷಣೆ ಮಾಡೋದಕ್ಕೆ ಅಂತೇಳಿ ಈ ತಿದ್ದುಪಡಿ ತರ್ತಾ ಇದ್ವಿ. ಹಿಂದಿನ ತಿದ್ದುಪಡಿ ಹಿಂದೆ ಇದ್ದಂತ ಕಾಯ್ದೆಯಲ್ಲಿ ಏನಿತ್ತು, ಈ ವಕ್ಫಿನ ಆಸ್ತಿಯನ್ನ ಅಕ್ರಮವಾಗಿ ಅದನ್ನ ಕಬಳಿಸುವಂತವ್ರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ತಾ ಇದ್ರು ಅಂತ ಹೇಳಿದ್ರೆ, ಅದರಲ್ಲಿ ಐದು ವರ್ಷ ಕಠಿಣ ಶಿಕ್ಷೆಯನ್ನ ಕೊಡೋದು ಮತ್ತು ಅವರಿಗೆ ಬೇಲನ್ನ ಕೊಡಬಾರ್ದು ಅಂತಕ್ಕಂಥ ಒಂದು ಸೆಕ್ಷನ್ ಅನ್ನ ಆ ಹಿಂದಿನ ವಕ್ಫ್ ಕಾಯ್ದೆಯಲ್ಲಿ ಇತ್ತು. ಆದ್ರೆ ಇವರು ಹೊಸದಾಗಿ ತಿದ್ದುಪಡಿ ತಂದು ಕೇವಲ ಆರು ತಿಂಗಳಿಂದ ಎರಡು ವರ್ಷ ಮಾತ್ರ ಸಜೆ ಕೊಟ್ಟರೆ ಸಾಕು, ಮತ್ತೆ ಸ್ಟೇಷನ್ ಅಲ್ಲೇ ಬೇಲನ್ನ ಸ್ಯಾಂಕ್ಷನ್ ಮಾಡ್ಬೋದು ಅಂತಕ್ಕಂಥ ರೀತಿಯ ಸಡಿಲಿಕೆ ಏನ್ ಮಾಡಿದಾರೆ ಅಂದ್ರೆ, ಇದು ಯಾವ ರೀತಿಯಾಗಿ ವಕ್ಫ್ನ ಆಸ್ತಿಯನ್ನ ರಕ್ಷಣೆ ಮಾಡೋದಕ್ಕೆ ಇವ್ರು ಮುಂದಾಗ್ತಾ ಇದಾರೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದ್ರ ಹಿಂದೆ ಇರ್ತಕ್ಕಂಥ ಅಜೆಂಡಾ ಇದೆಯಲ್ಲ, ಇದು ಬೇರೆದೇ ರೀತಿಯಾದಂಥ ಅಜೆಂಡಾ. ಮತ್ತೆ ವಕ್ಫ್ ಅಂದ್ರೆ ಮುಖ್ಯವಾಗಿ ದೇವರ ಹೆಸರಿನಲ್ಲಿ ಇಸ್ಲಾಂ ಧರ್ಮದವರು ದತ್ತಿ ದಾನವನ್ನ ಕೊಟ್ಟಿರ್ತಕ್ಕಂಥ ಆಸ್ತಿ. ಅದನ್ನ ನಿರ್ವಹಣೆ ಮಾಡೋದಕ್ಕೆ ಆ ಧರ್ಮದವರ ಹೊರತಾಗಿ ಬೇರೆ ಧರ್ಮದವರನ್ನ ಸೇರಿಸಿ ನೀವು ನಿರ್ವಹಿಸ್ತೀವಿ ಅಂತ ಹೇಳೋದೇ ಕೂಡ ಒಂದು ನಮ್ಮ ಸಂವಿಧಾನದ ಜಾತ್ಯತೀತ ಕಲ್ಪನೆಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಅವ್ರು ಹೇಳ್ತಾರೆ ಅಂತಂದ್ರೆ, ನೋಡಿ ನಮ್ಮ ದೇಶ ಎಷ್ಟು ಸೌಹಾರ್ದಯುತವಾಗಿ ಬೆಳೆದ್ ಬಂದಿದೆ ಅಂತಂದ್ರೆ, ಒಂದು ಧರ್ಮದ ವಿಚಾರಕ್ಕೆ ಮತ್ತೊಂದು ಧರ್ಮದವರು ಅದು ದಾನ ಕೊಡೋದಿರ್ಲಿ ಅಥವಾ ಸಹಾಯ ಮಾಡೋದಿರ್ಲಿ ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ದೇವಸ್ಥಾನಗಳು ಕಟ್ಟೋದಕ್ಕೆ ಮುಸಲ್ಮಾನರು ಹಣವನ್ನ ಸಹಾಯ ಮಾಡಿರ್ತಕ್ಕಂಥ ಉದಾಹರಣೆಗಳು ಈ ದೇಶದಲ್ಲಿದ್ದಾವೆ.
ಜಾಗಗಳು.
ಚರ್ಚ್ಗಳನ್ನು ಕೊಡೋದಿಕ್ಕೆ, ಚರ್ಚ್ಗಳನ್ನು ಕಟ್ಟೋದಿಕ್ಕೆ ಜಾಗಗಳು ಕೊಟ್ಟಿದ್ದಾರೆ. ಮಸೀದಿಗಳನ್ನು ಕಟ್ಟೋದಿಕ್ಕೆ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ದಾನಗಳನ್ನ ಬೇರೆ ಇತರೆ ಧರ್ಮದವರು, ಮುಸ್ಲಿಮೇತರರು ಭೂಮಿಯನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ. ಆದ್ರೆ ಇದರಲ್ಲಿ ಇವರು ಈ ಹೊಸ ತಿದ್ದುಪಡಿಯಲ್ಲಿ ನೀವು ವಕ್ಫನ್ಗೆ ಏನಾದ್ರೂ ಕೊಡ್ಬೇಕು ಅಂತ ಹೇಳಿದ್ರೆ ಐದು ವರ್ಷಗಳ ಕಾಲ ಕಠಿಣವಾಗಿ ನೀವು ಇಸ್ಲಾಂ ಧರ್ಮವನ್ನು ಅನುಸರಿಸಬೇಕು ಅನ್ನೋದನ್ನ ಖಾತ್ರಿ ಪಡಿಸ್ಬೇಕು ಅಂತೇಳಿ ಹೇಳಿರೋದಿದೆಯಲ್ಲ, ಇದೇ ಸರಿಯಾಗಿರ್ತಕ್ಕಂಥ ಬೆಳವಣಿಗೆ ಅಲ್ಲ. ಹಂಗಾಗಿ ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶ ಇಷ್ಟೇ, ಅವರು ಒಂದು ಧರ್ಮವನ್ನ ತುಚ್ಛೀಕರಿಸ್ತಕ್ಕಂಥ ಮತ್ತೆ ಅವರು ಕನ್ಸಾಲ್ಡೇಟ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯ ಧರ್ಮದ ಸಾಮರಸ್ಯವನ್ನ ಕದಡೋದಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯ ಕ್ರಮ ಈ ಕಾಯ್ದೆಯಲ್ಲಿದೆ.
ಬ್ರಿಟಿಷ್
ಬ್ರಿಟಿಷ್ ಅವರ ಆಡಳಿತದಲ್ಲೂ ಇತ್ತು. ಅದರ ನಂತರ ಮೌಂಟ್ ಬ್ಯಾಟನ್ ಅವರು ಕರೆಸಿ ಇದನ್ನೆಲ್ಲ ಒಗ್ಗೂಡಿಸಿ ಎಲ್ಲ ಸಮುದಾಯದ ಅದರಂತೆ ವಕ್ಫ್ ಬೋರ್ಡಿಗೂ ಮುಸ್ಲಿಮರ ಅಧಿಕಾರವನ್ನು ನೀಡಲು ಇದನ್ನು ಅಂದಿನ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು, ಆಮೇಲೆ ಅಂಬೇಡ್ಕರ್ ಅವರ ಕಾನೂನು ಮಂತ್ರಿಗಳಾಗಿ ಅದನ್ನು ಅನುಮೋದನೆ ಮಾಡಿ ಇದನ್ನು ಕಾರ್ಯಗತಗೊಳಿಸಿದರು. ಆದರೆ ಈ ವಕ್ಫಿಗೆ ಸಂಬಂಧಪಟ್ಟಂತಹ ಯಾವುದೇ ಕಂಪ್ಲೇಂಟು ಇದನ್ನು ಕಾಪಾಡಿ ಅಂತ ಮೋದಿಯವರ ಹತ್ರ ಆಗಲಿ ಯಾವುದೇ ಸರ್ಕಾರ ನಾವು ಕೇಳಲೇ ಇಲ್ಲ. ಏಕಾಏಕಿ ಸಂವಿಧಾನದ ಧಾರ್ಮಿಕ ಹಕ್ಕು, ಆಸ್ತಿ ಹಕ್ಕನ್ನು ಕಬಳಿಸುವಂಥದ್ದು, ರದ್ದುಗೊಳಿಸುವಂಥ ಇಂಡೈರೆಕ್ಟ್ ಇಂಡೈರೆಕ್ಟ್ ಇದು ಸಂವಿಧಾನದ ಮೇಲೆ ಹಲ್ಲೆ ಆಗ್ತಾ ಇದೆ ನೋಡಿ. ಇದು ಕೇವಲ ಬರೀ ವಕ್ಫ್ ಬೋರ್ಡಿಗೆ ಅಂತ ಅಲ್ಲ, ಬಂದರು ಕೊಟ್ಬಿಟ್ರು, ವಿಮಾನ ನಿಲ್ದಾಣ ಕೊಟ್ಟರು, ರೈಲ್ವೆ ಕೊಟ್ಟರು, ಹೀಗೆ ಸಂವಿಧಾನದ ಲಾಭದಾಯಕ ಉದ್ಯಮಗಳನ್ನೆಲ್ಲ ಕೊಟ್ಕೊಂಡು ಕೊಟ್ಕೊಂಡು ಇವತ್ತು ಉಳಿದಿರೋದು ಇದೊಂದು. ಇದು ಸಂವಿಧಾನದ ವಿರುದ್ಧ ನಡೆ, ವಕ್ಫ್ ಬೋರ್ಡ್ ಆಸ್ತಿನ ಸಂರಕ್ಷಣೆಗಿಂತನೂ ನಡೆ. ಅದಕ್ಕೆ ಬರೀ ಇದು ಒಂದು ಕೋಮಿಗೆ ಸಂಬಂಧಪಟ್ಟದ್ದಲ್ಲ, ಇದು ಸಂವಿಧಾನವನ್ನ ಇನ್ನು ಮುಂದೆನಾದರೂ ರಕ್ಷಣೆ ಮಾಡದೇ ಇದ್ರೆ ಸಂವಿಧಾನ ನಿರ್ನಾಮ ಆಗುತ್ತೆ ಅಂತ ಹೇಳ್ತಾ, ಅದರೊಟ್ಟಿಗೆ ನಮ್ಮ ಸಂಚಾಲಕರವರಿಗೆ ಕಾರ್ಯಕ್ರಮದ ರೂವಾರಿಯಾಗಿರ್ತ ಅನ್ಸರ್ ಅವರಿದ್ದಾರೆ, ಅವರೆಲ್ಲ ಸೇರಿ ನಾವೆಲ್ಲ ಸೇರಿ ಮುಸ್ಲಿಂ ಜಿಲ್ಲಾ ಮುಸ್ಲಿಂ
ಈಗ ಈಗಾಗಲೇ ವಕ್ಫ್ ಆಸ್ತಿಯಲ್ಲಿ ಆಸ್ತಿನಲ್ಲಿ ಎಷ್ಟು ಮಟ್ಟಿಗೆ ಅದು ಹಸ್ತಕ್ಷೇಪ ಆಗಿದೆ, ಈಗ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ಕೂಡ ಅದು ಎಷ್ಟು ಮಟ್ಟಿಗೆ ಹಸ್ತಕ್ಷೇಪ ಆಗಿದೆ ಅನ್ನೋದು ಗೊತ್ತಿದೆ. ಸೊ ಅದರಲ್ಲಿ ಈ ತಿದ್ದುಪಡಿ ಕಾಯ್ದೆಯಲ್ಲಿ ನೇರವಾಗಿ ಅವರ ಮಧ್ಯಪ್ರವೇಶ ಜಾಸ್ತಿ ಆಗುತ್ತೆ. ಮುಸ್ಲಿಮೇತರರು ಅಂದಾಗ ಯಾರು ಬೇಕಾದ್ರೂ ಬರೋಕ್ಕೆ ಅವಕಾಶಗಳು ಸಿಗುತ್ತೆ. ಸೊ ಆ ಕಾರಣಕ್ಕೆ ಇದು ಸಂಪೂರ್ಣವಾಗಿ ಮುಸ್ಲಿಂ ವಿರೋಧಿ ಅಷ್ಟೇ ಅಲ್ಲ, ಜನವಿರೋಧಿ ಕಾಯ್ದೆ ಆಗಿದೆ, ಸಂವಿಧಾನ ವಿರೋಧಿ ಕಾಯ್ದೆ ಆಗಿದೆ. ನಾಳೆ ದಿವಸ ಇದು ಮಠಗಳಿಗೂ ಬರ್ಬೋದು, ನಾಳೆ ದಿವಸ ಅಥವಾ ಕ್ರಿಶ್ಚಿಯನ್ ಮಿಷನ್ಗಳಿಗೂ ಬರ್ಬೋದು, ಅಥವಾ ಬೇರೆ ಯಾವುದೇ ಸಂಘ ಸಂಸ್ಥೆಗಳ ಅಥವಾ ಇನ್ಯಾವುದೇ ಟ್ರಸ್ಟ್ಗಳ ಆಸ್ತಿ ವಿಷಯ ಕೂಡ ಇದು ಬರ್ಬೋದು. ಸೊ ಆ ಕಾರಣಕ್ಕೆ ಇದು ಅತ್ಯಂತ ಜನವಿರೋಧಿ ಕಾಯ್ದೆ ಮತ್ತೆ ಪ್ರಜಾಸತ್ತಾತ್ಮಕವಾಗಿಲ್ಲ ಅನ್ನೋದು ನಾವು ತಿಳಿಸ್ತಾ ಇದೀವಿ. ಆ ಕಾರಣಕ್ಕೆ ಏನ್ ಮೂರನೇ ತಾರೀಕು ನಡೆಸ್ತಕ್ಕಂಥ ಈ ಮುಸ್ಲಿಂ ಸಂಘಟನೆ ನಡೆಸ್ತಕ್ಕಂಥ ಈ ಒಂದು ಪ್ರತಿಭಟನಾ ಸಮಾವೇಶಕ್ಕೆ ನಾವೆಲ್ಲ ಜನಪರ ಸಂಘಟನೆಗಳು ಕೂಡ ಅಲ್ಲಿ ಭಾಗವಹಿಸ್ತಾ ಇದೀವಿ. ಜನರು ಕೂಡ ಭಾಗವಹಿಸಬೇಕು ಅಂತ ಅವ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಇದು ಕೇವಲ ಮುಸಲ್ಮಾನರ ಹೋರಾಟ ಆಗಬಾರ್ದು, ಭಾರತೀಯರ ಹೋರಾಟ ಆಗಬೇಕು ಅನ್ನುವಂಥದ್ದು ಈ ಮೂಲಕ ಮನವಿ ಮಾಡ್ತೀವಿ.
ಹೋರಾಟ ಮತ್ತೆ ಸಮಾವೇಶ
ಸಮಾವೇಶ
ಯಾರು?
ಅಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರಿರ್ತಾರೆ ಸರ್. ರಾಜ್ ಚಿಂತನ್ ಬರ್ತಾರೆ, ಮತ್ತೆ ಸುಧೀರ್ ಕುಮಾರ್ ಮರಳಿ ಬರ್ತಾರೆ. ಐದು ಸಾವಿರ ಜನ.
ಅದು ನಿನ್ನೆ ನಮ್ದು ಆರೋಪ ಇತ್ತು. ಇವತ್ತು ಕಾರ್ಮಿಕ ದಿನಾಚರಣೆ, ಎಲ್ಲರಿಗೂ ಕೆಲಸ ತಪ್ಪಲ್ಲ. ಈಗ ಅವರು ರಜೆ ಬರ್ತಾರೆ.
ನಾವು ನಾವು ಕೆಲಸ.